ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಬುಧವಾರ ಏಕಾದಶಿ ಇದೆ. ರಾಯರ್ ಭಕ್ತರು ಯಾರೆಲ್ಲ ಇದ್ದೀರಾ, ಒಳ್ಳೆಯದು, ಏಕಾದಶಿ ಆಚರಣೆ ಮಾಡಿ. ರಾಯರ್ ಭಕ್ತರು ಮಾತ್ರ ಅಂತ ಅಲ್ಲ, ಪ್ರತಿಯೊಬ್ಬರು ಕೂಡ ಏಕಾದಶಿ ವ್ರತಾಚರಣೆನ ಮಾಡಿದ್ರೆ ತುಂಬ ಒಳ್ಳೆಯದು. ನಮ್ಮ ಏಳೇಳು ಜನ್ಮದ ಪಾಪಕರ್ಮ ಅಂತ ಏನಿರುತ್ತೋ ನಮಗೆ ಗೊತ್ತಿರಲ್ಲ ಏನಿದೆ ಅಂತ. ನಮ್ಮ ಒಳ್ಳೆ ಕೆಲಸಕ್ಕೆ ಅವೆಲ್ಲ ತಡೆ ಆಗ್ತಿರುತ್ತೆ. ಇದನ್ನೆಲ್ಲ ಮಾಡ್ಕೊಂಡು ಬರ್ತಿದ್ರೆ, ನಾವು 15 ಡೇಸ್ಗೆ ಒಂದು ಸಲ ಬರುತ್ತಲ್ಲ ಏಕಾದಶಿ, ಆಚರಣೆ ಮಾಡ್ಕೊಂಡು ಬರ್ತಿದ್ರೆ ತುಂಬ ನಮಗೂ ಒಳ್ಳೆಯದಾಗುತ್ತೆ. ಪೀರಿಯಡ್ಸ್ ಆದವರು ಯಾರೂ ಏಕಾದಶಿ ವ್ರತಾಚರಣೆನ ಮಾಡಬೇಡಿ. ಆದರೆ ಅವತ್ತೊಂದು ದಿನ ನೀವು ಅನ್ನ ಸಾರು ಬಿಟ್ಟು ಬೇರೆ ಏನು ಬೇಕಾದರೂ ತಿನ್ಬೋದು. ಈಗ ಕೆಲವರು ವ್ರತಾಚರಣೆ ಮಾಡ್ತಿರ್ತೀರ, ರಜಾ ಆದ್ರಿ ಅಂತ ಅಂದರೆ ಹೋಗ್ಬಿಟ್ಟು ಅನ್ನ ತಿನ್ನೋದಕ್ಕೆಲ್ಲ ಹೋಗಬಾರ್ದು, ಬೇರೆ ಏನಾದರೂ ತಿನ್ನಿ. ಅನ್ನದಿಂದ ಮಾಡಿರೋಂಥ ಅಡುಗೆಗಳನ್ನ ಯಾರೂ ಅವತ್ತೊಂದು ದಿನ ತಿನ್ನಬಾರ್ದು. ನೀವು ಉಪ್ಪಿಟ್ಟು ತಿನ್ನಿ, ಅವಲಕ್ಕಿ ಉಪ್ಪಿಟ್ಟು ತಿನ್ನಿ, ಅದು ನಿಮಗೆ ಬಿಟ್ಟಿದ್ದು. ಆದರೆ ಅನ್ನ ಮಾತ್ರ ತಿನ್ನಬೇಡಿ. ಇನ್ನೂ ಕೆಲವರು ನಾವು ಏಕಾದಶಿ ವ್ರತಾಚರಣೆನ ಮಾಡಬೇಕು ಅಂತ ಇಷ್ಟ, ಆದರೆ ಹೇಗೆ ಹಸ್ಕೊಂಡಿರೋದು. ಇನ್ನು ಕೆಲವ್ರಿಗೆ ಹಸ್ಕೊಂಡಿದ್ರೆ ತುಂಬ ಸುಸ್ತು ಕೂಡ ಆಗ್ತಿರುತ್ತೆ. ನಾಳೆ ಬೆಳಗ್ಗೆ ಅಂದರೆ ದ್ವಾದಶಿ ದಿನ ಅಡುಗೆ ಮಾಡಿ ಮನೇಲಿ ಊಟ ಮಾಡೋವರೆಗೂ ಸುಸ್ತಾಗುತ್ತೆ ಅನ್ನೋರು ಹಾಲು, ಹಣ್ಣು, ಎಳ್ನೀರು ಈ ಥರ ಕುಡಿದು ನೀವು ಉಪವಾಸನ ಮಾಡ್ಬೋದು. ಅಥವಾ ನಮ್ಗೆ ಉಪವಾಸ ಇರೋದಕ್ಕೆ ಆಗಲ್ಲ ಅಂತ ಅನ್ನೋರು, ನಾನು ಆವಾಗಲೇ ಹೇಳ್ದಂಗೆ ಮನೇಲಿ ಅನ್ನದಿಂದ ಮಾಡಿರೋಂಥ ಯಾವುದೇ ಪದಾರ್ಥನೂ ನೀವು ತಿನ್ನಬೇಡಿ, ನಿಮ್ಮ ಮನೇಲಿರೋರು ಯಾರಿಗೂ ತಿನ್ನೋದಕ್ಕೆ ಹೇಳಬೇಡಿ. ಮಕ್ಕಳು ಮರಿ ಪ್ರತಿಯೊಬ್ಬರಿಗೂ ಅವತ್ತೊಂದು ದಿನ ಬೇರೆ ಅನ್ನದ ಅಡುಗೆ ಬಿಟ್ಟು ಬೇರೆ ಮಾಡಿ. ದ್ವಾದಶಿ ದಿನ ಅನ್ನ ಸಾರು ಮನೇಲಿ ಏನು ಅಡುಗೆ ಎಂದಿನಂತೆ ಮಾಡ್ತೀರಾ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ದೆ ಅಡುಗೆ ಮಾಡಿ ಊಟ ಮಾಡಿ. ನಾನು ಕೂಡ ಏಕಾದಶಿ ದಿನ ನೀರು ಸಹ ಕುಡಿಯಲ್ಲ, ಉಪವಾಸದಲ್ಲಿರ್ತೀನಿ. ಅನಿಸುತ್ತೆ ನೀರು ಕುಡಿಬೇಕು ಅಂತ, ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ, ನನಗೆ ಎಲ್ಲೂ ಸುಸ್ತಾಗಬಾರ್ದು, ನೀರು ಕುಡಿಬೇಕು ಅಂತ ಅನ್ನಿಸ್ಬಾರ್ದು, ನನಗೆ ಶಕ್ತಿ ಕೊಡಿ ಅಂತ. ನಿಜವಾಗ್ಲೂ ಮುಂಚೆ ಎಲ್ಲ ಚೂರು ಹಂಗೆ ಸುಸ್ತಾಗ್ತಿದೆ ಅಥವಾ ನೀರು ಕುಡಿಬೇಕು ಅನ್ನಿಸ್ದಾಗ ಒಂದು ಅರ್ಧ ಗ್ಲಾಸ್ ಅಷ್ಟು ಕುಡಿದ್ಬಿಡ್ತಿದ್ದೆ. ಇವಾಗ ನೀರು ಕೂಡ ನಾನು ಕುಡಿಯಲ್ಲ. ಆ ಶಕ್ತಿನ ಕೊಡಿ ಅಂತ ನೀವು ದೇವ್ರ ಹತ್ರ, ನಿಮ್ಮ ಇಷ್ಟ ದೇವ್ರ ಹತ್ರ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಮಾಡ್ತಾ ಮಾಡ್ತಾ ಏಕಾದಶಿ ವ್ರತಾಚರಣೆ ನಿಮ್ಮಲ್ಲೇ ಆ ಶಕ್ತಿ ಬರುತ್ತೆ. ತುಂಬ ಸುಸ್ತು, ಈಗ ಹುಷಾರಿರಲ್ಲ, ಆದರೂ ನಾವು ಏಕಾದಶಿ ಆಚರಣೆ ಮಾಡಬೇಕು ಅಂತ ಇಷ್ಟಪಡೋರು, ನಾನು ಆವಾಗಲೇ ಹೇಳ್ದಾಗೆ ನೀವು ಹಣ್ಣು, ಹಾಲು, ಕೆಲವರು ಕಾಫಿ ಕೂಡ ಕುಡಿತಾರೆ, ಕುಡಿದು ನೀವು ಉಪವಾಸನ ಮುಂದುವರಿಸ್ಬೋದು. ಒಟ್ಟಿನಲ್ಲಿ ಏಕಾದಶಿ ವ್ರತಾಚರಣೆನ ಪ್ರತಿಯೊಬ್ಬರು ಪ್ರತಿಯೊಂದು ಮನೇಲೂ ಮಾಡಿ, ತುಂಬ ಒಳ್ಳೆಯದು. ಜುಲೈ 31 ಬುಧವಾರ ಏಕಾದಶಿ ಇದೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.